ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ನಮಸ್ಕಾರ ಬಸವರಾಜ್ ಅವರೇ.
ನಮಸ್ಕಾರ ಸರ್.
ಇವತ್ತಿನ ಅಖಿಲ ಭಾರತ ವೀರಶೈವ ಮಹಾಸಭಾ ಕೊಳ್ಳೇಗಾಲ ತಾಲೂಕು ಘಟಕಕ್ಕೆ ಅಧ್ಯಕ್ಷ ಸ್ಥಾನದ ಮತ್ತು ನಿರ್ದೇಶಕರ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಎಂಟನೇ ತಾರೀಕು ವಾಪಸ್ ತಗೊಳ್ಳೋ ಪ್ರಕ್ರಿಯೆ ಇತ್ತು ಸರ್. ಈಗ ಏನಾಯ್ತು ಸರ್?
ಆಯಿತು
ಈಗ ಇದರ ಪ ಇದು ಹಿನ್ನಡೆ ಈಗ ಪ್ರಮುಖವಾಗಿ
ನೋಡಿ, ಕಳೆದ ತಿಂಗಳು ಇನ್ನಿಂದ ಇಪ್ಪತ್ತೇಳರಿಂದ ಚುನಾವಣಾ ಪ್ರಕ್ರಿಯೆ ಸ್ಟಾರ್ಟ್ ಆಯಿತು. ಚುನಾವಣೆ ಪ್ರಕ್ರಿಯೆಯಲ್ಲಿ ನಾನು ಒಬ್ಬ ಅಧ್ಯಕ್ಷರ ಆಕಾಂಕ್ಷಿಯಾಗಿದ್ದೆ. ಅಧ್ಯಕ್ಷರ ಆಕಾಂಕ್ಷೆಯಲ್ಲಿ ಎಂಟು ಜನ ನಾಮಿನೇಷನನ್ನು ಫೈಲ್ ಮಾಡಿದ್ವಿ. ಆ ಎಂಟು ಜನರಲ್ಲಿ ಎಂಟು ಜನರು ಆಯ್ಕೆ ನಾಮಿನೇಷನ್ ಮಾಡಿದ್ವಿ. ಸಮಾಜ ಎಲ್ಲೋ ಒಂದು ಕಡೆ ಚುನಾವಣೆಗೆ ಹೋಗಬೇಡಿ, ಇವೆಲ್ಲ ಬೇಕಾಗಿಲ್ಲ, ನೀವು ಕೂತು ಮಾತಾಡಿ ತೀರ್ಮಾನ ಮಾಡ್ಕೊಳ್ಳಿ ಅಂತ ಹೇಳಿ ನಮ್ಮಲ್ಲಿ ಒಂದು ಭಾವನೆ ಎಲ್ಲರಿಗೂ ಬಂತು. ಆ ದೃಷ್ಟಿನಲ್ಲಿ ಒಂದು ಸ್ಕ್ರೀನ್ ಕಮಿಟಿ ಅಂತ ಮಾಡಿ, ಆ ಸ್ಕ್ರೀನ್ ಕಮಿಟಿಯಲ್ಲಿ ಯಾರನ್ನ ಆಯ್ಕೆ ಮಾಡಬೇಕು ಅಂತ ತೀರ್ಮಾನ ಮಾಡಿದಾಗ ಸಮಾಜದ ಹಿರಿಯರಾಗಿದ್ದ ಪುಟ್ಟಣ್ಣವ್ರನ್ನ ಆಯ್ಕೆ ಮಾಡಬೇಕು ಅಂತ ಬಂತು. ಆದ್ದರಿಂದ ನಾವೆಲ್ಲರೂ ಒಮ್ಮತದಿಂದ ಏಳು ಜನ ವಿತ್ಡ್ರಾ ಫಾರಂಗೆ ಸಹಿ ಹಾಕಿ ಕೊಟ್ಟಿರ್ತೇವೆ. ಚುನಾವಣೆ ಪ್ರಕ್ರಿಯೆಯಲ್ಲಿ ಮುಂದುವರೆದ ಭಾಗವಾಗಿ ಇವತ್ತು ಅಧಿಕೃತವಾಗಿ ಪುಟ್ಟಣ್ಣನವರ ಕೊಳ್ಳೇಗಾಲ ತಾಲೂಕು ಘಟಕದ ವೀರಶೈವ ಮಹಾಸಭೆಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇನ್ನುಳಿದ ನಿರ್ದೇಶಕರ ಆಯ್ಕೆಯನ್ನು ಅದು ಇಪ್ಪತ್ತು ಹದಿಮೂರು ಜನ ಜೆಂಟ್ಸು, ಏಳು ಜನ ಲೇಡೀಸ್ ಆಯ್ಕೆ ಆಗಬೇಕು. ಅದು ಅದು ಹೆಚ್ಚು ಕಡಿಮೆ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಅದು ಚುನಾವಣೆ ಆದರೂ ಆಗ್ಬೋದು. ಚುನಾವಣೆ ಆಗೇ ಆಗುತ್ತೆ, ಚುನಾವಣೆ ಆಗುತ್ತೆ. ಇಷ್ಟನ್ನು ನಮ್ಮ ಸಮಾಜ ಪ್ರಕ್ರಿಯೆಯಲ್ಲಿ ನಡೆದಿದೆ. ಇಲ್ಲಿ ಯಾವುದೇ ಗೊಂದಲ ಇಲ್ಲ, ಏನೂ ಇಲ್ಲ. ಸುಲಲಿತವಾಗಿ ಪುಟ್ಟಣ್ಣವ್ರನ್ನ ಒಮ್ಮತದ ಅಭ್ಯರ್ಥಿಯಾಗಿ ನಾವೆಲ್ಲ ಯಾರು ಅಧ್ಯಕ್ಷರ ಆಕಾಂಕ್ಷೆ ಆಗಿದ್ದೀವಿ, ಎಂಟು ಜನ. ಎಂಟು ಜನದಲ್ಲಿ ಏಳು ಜನ ಒಪ್ಪಿ ಅವ್ರನ್ನ ನಾವು ಆಯ್ಕೆ ಮಾಡಿದ್ದೀವಿ. ಅಧ್ಯಕ್ಷರದ್ದು ಯಾವುದೇ ಗೊಂದಲ ಇಲ್ಲ.
ಸರ್, ಒಂದು ಕಡೆ ಪ್ರಶ್ನೆ, ಈ ಬಾರಿ ನಡೆದಂಥ ಚುನಾವಣೆ ಪ್ರಕ್ರಿಯೆಯಲ್ಲಿ ನಿಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾ ಲಿಂಗಾಯತ ಮಹಾಸಭಾ ಚುನಾವಣೆಯಲ್ಲಿ ತಿಮ್ಮರಾಜಪುರದಿಂದ ಮತ್ತೊಬ್ಬರು ರಾಜುನವರೊಬ್ಬರು ಅಧ್ಯಕ್ಷ ಸ್ಥಾನಕ್ಕೆ ಪ್ರಬಲ ಆಕಾಂಕ್ಷಿಯಾಗಿದ್ದರು. ಅವರು ಕೂಡ ಈಗ ತಾನೇ ನನ್ನ ಜೊತೆ ಮಾತಾಡೋದ ಪ್ರಕಾರ ನಾನು ಯಾವುದೇ ಕಾರಣಕ್ಕೂ ನಾನು ವಾಪಸ್ ತಗೊಳ್ಳಲ್ಲ ಮತ್ತು ನಾಮಪತ್ರ ಸಲ್ಲಿಸಲ್ಲ ಮತ್ತು ನನ್ನ ನಾನು ಯಾವುದಕ್ಕೂ ಸಹಿ ಮಾಡಿಲ್ಲ, ಬುಕ್ಕಲ್ಲಾಗಲಿ ರೆಜುಲೇಷನ್ ಬುಕ್ಕಲ್ಲಾಗಲಿ ಅಥವಾ ಬುಕ್ಕಲ್ಲಾಗಲಿ. ಹಾಗಾಗಿ ನಾನು ರಾಜ್ಯಾಧ್ಯಕ್ಷರಿಗೆ ಮತ್ತು ರಾಜ್ಯ ಚುನಾವಣಾಧಿಕಾರಿಗಳಿಗೆ ದೂರು ಕೊಡ್ತೀನಿ. ನನ್ನ ನಾನು ಅಧ್ಯಕ್ಷ ಸ್ಥಾನದಿಂದ ಯಾವುದೇ ಕಾರಣಕ್ಕೂ ನಿವೃತ್ತಿ ಆಗಲ್ಲ, ನಾನು ಚುನಾವಣೆ ಮಾಡಿಕೊಡಿ ಅಂತ ಮತ್ತು ಕಾನೂನಾತ್ಮಕ ಹೋರಾಟ ಮಾಡ್ತೀನಿ ಈ ರೀತಿ ಮಾತು.
ನೋಡಿ ಸರ್, ಈಗ ಇಡೀ ಸಮಾಜದ ಮುಖಂಡರು ಎಲ್ಲ ಇದ್ದರು, ಮತ್ತು ಸ್ಕ್ರೀನ್ ಕಮಿಟಿಯವರು ಕೂಡ ಇದ್ದರು. ಅದರಲ್ಲಿ ನಾವು ಅಧ್ಯಕ್ಷರ ಆಕಾಂಕ್ಷೆ ಆಗಿದ್ದವರು ಕೂಡ ಇದ್ವಿ. ಇವರೆಲ್ಲರ ಸಮ್ಮುಖದಲ್ಲಿ ಎಂಟು ಜನನು ಕೂಡ ವಿತ್ಡ್ರಾ ಫಾರಂಗೆ ಸಹಿ ಹಾಕಿ ಸಮಾಜದ ಮುಖಂಡರ ಮುಖಂಡರ ಮುಖ ಮುಖಂಡರ ಮುಖಂಡರ ಇದ್ರ ಪರವಾಗಿ ಮತ್ತು ಸಮಾಜದ ಪರವಾಗಿ ಎಲ್ಲರೂ ಎಂಟು ಜನನೂ ಸಹಿ ಹಾಕಿ ಕೊಟ್ಟಿರ್ತೇವೆ. ಮತ್ತು ಅವರು ಚುನಾವಣೆಗೆ ಹೋಯ್ತೀನಿ, ಅಲ್ಲಿ ಹೋಯ್ತೀನಿ, ಇಲ್ಲಿ ಹೋಯ್ತೀನಿ ಅನ್ನೋದು ಅರ್ಥ ಇಲ್ಲ. ಅದು ಸಮಾಜದ ಮುಖಾಂತರ ಎಲ್ಲರ ಮುಖಾಂತರನೂ ಸಹಿ ಹಾಕಿ ಕೊಟ್ಟಿದ್ದಾರೆ. ಅದೇ ಅಂತಿಮ.
ಓಕೆ ಸರ್, ಧನ್ಯವಾದಗಳು sir.
Thank you thank you.